ಹಾಯ್ ಫ್ರೆಂಡ್ಸ್, ಇದು ನಿನ್ನೆ ವೀಡಿಯೋನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡಿ, ಒಂದಲ್ಲ ಅಂತ ಮೂರು ಮೂರು ಬೆಕ್ಕು, ಒಂದು ನಾಯಿ ಸಾಕೊಂಡಿದ್ದೀವಿ ನಮ್ಮ ಮನೆಯಲ್ಲಿ. ಅವು ನೋಡಿದ್ರೇ ಒಂಥರ ಚಂದ. ಇನ್ನೊಂದು ಬೆಕ್ಕಿತ್ತು, ನನ್ನ ಫೇವ್ರೆಟ್ ಬೆಕ್ಕದಂತೂ ನನಗೆ ತುಂಬ ಅಂದರೆ ತುಂಬ ಅಡ್ಜಸ್ಟ್ ಆಗಿತ್ತು.
ಏನು ಕುಲ್ಡ?
ಬಟ್ ಈಗ ಬೆಕ್ಕಿಲ್ಲ, ತುಂಬ ಮಿಸ್ ಮಾಡ್ಕೊಳ್ತೀನಿ ಅದನ್ನು. ನೋಡಿ, ಇಲ್ಲಿ ನಾನು ರೂಮಲ್ಲಿ ಕುತ್ಕೊಂಡು ಅವುಗಳನ್ನ ವೀಡಿಯೋ ಮಾಡ್ತಾ ಇದ್ದೀನಿ. ನನ್ನೇ ನೋಡ್ತಾ ಇದೆ. ಎಷ್ಟು ಕ್ಯೂಟಾಗಿದ್ದಾವೆ ಗೊತ್ತಾ ನೋಡೋದಕ್ಕೆ. ಆ್ಯಂಡ್ ನೋಡಿ, ಮಳೆ ಇಲ್ದಲೆ ಅಂತೂ ನಮ್ಮ ಮನೆ ಮುಂದೆ ಇರೋ ಗಿಡಗಳೆಲ್ಲ ಫುಲ್ ಒಣಗೋಗಿದ್ದಾವೆ. ಎಷ್ಟು ತುಂಬ ನೀರಿನ ಅವಶ್ಯಕತೆ ಇದೆ. ಇವತ್ತು ಮಳೆ ಬರೋ ಥರ ವಾತಾವರಣ ಇದೆ. ಈಗ ಇನ್ನೇನು ಶುರುವಾಗುತ್ತೆ ಮಳೆ.
ಇದು ಅಶ್ವಿನಿ ಮಳೆ. ಅಶ್ವಿನಿ, ಹ್ಞೂ ಅಶ್ವಿನಿ, ಅಶ್ವಿನಿ ಕುಲ್ಡ.
ನಮ್ಮ ನಾಯಿ ಅಶ್ವಿನಿ ಅಂದರೆ ತಿರುಗಿ ನೋಡ್ತಿತ್ತು, ಅದಕ್ಕೆ ಮತ್ತೆ ಮತ್ತೆ ಅಶ್ವಿನಿ ಅಂತ ಕರಿತಾ ಇದ್ದೆ. ಆಲ್ರೆಡಿ ಮಳೆ ಬರ್ತಾ ಇದೆ ನೋಡಿ. ನನ್ನನ್ನು ಹೊರಗಡೆ ಹೋಗ್ಬೇಡ ಹೋಗ್ಬೇಡ ಅಂತಿದ್ರು. ಆದರೂ ಎಷ್ಟೋ ತಿಂಗಳಾದ್ಮೇಲೆ ಇದೇ ಫಸ್ಟ್ ಟೈಮ್ ಮಳೆ ಬರ್ತಾ ಇರೋದು. ಆ ಮಳೆ ನೋಡ್ದಲೇ ಇರೋಕ್ಕಾಗತ್ತಾ? ಸೊ ಹಾಗಾಗಿ ನಾನು ಆಚೆ ಕಡೆಯೇ ಇದ್ದೆ ಸ್ವಲ್ಪ ಹೊತ್ತು. ಆಮೇಲೆ
ಬಾರ ಬಾ ಬಾ, ಓಡ ಓಡ ನೀನು ಓಡೆ ಬಾರೋ.
ನಮ್ಮ ನಾಯಿ ಹಾಗೆ ಬೆಕ್ಕು ಮಳೇಲಿ ನೆನೀತಾ ಇದ್ದು, ಸೊ ಹಾಗಾಗಿ ಅವನ್ನ ಒಳಗೆ ಕರಿತಾ ಇದ್ದೆ. ಬೆಕ್ಕೇನೋ ಒಳಗೆ ಬಂತು, ಬಟ್ ನಾಯಿ ಅಂತೂ ಎಷ್ಟು ಕರೆದ್ರು ಅದು ಒಳಗೆ ಬರಲೇ ಇಲ್ಲ. ಪಾಪ ಅದಕ್ಕೆ ಮಿಂಚು ಗುಡುಗು ಸಿಡ್ಲು ಸೌಂಡ್ ಕೇಳಿರಾಗಲ್ಲ, ಪಟಾಕಿ ಸೌಂಡ್ ಕೇಳಿರಾಗಲ್ಲ, ತುಂಬ ಹೆದರುತ್ತೆ ಅವಕ್ಕೆಲ್ಲ. ನಾನು ತುಂಬ ಕೂಗಿದೆ ಬಾರೋ ಬಾರೋ ಅಂತ, ಬಟ್ ಅದು ಬರಲೇ ಇಲ್ಲ. ಕೊನೆಗೆ ಅದು ಕೊಟ್ಟಿಗೆ ಒಳಗೆ ಹೋಗಿ ಸೇರ್ಕೊಂಡು ಹೇಗೋ ಸೇಫಾಗಿ ಕೂತ್ಕೊಂತು. ಸಖತ್ ಗಾಳಿ ಅಂದರೆ ಗಾಳಿ, ನಮ್ಮ ಮುಂದೆ ಆಗಲೇ ಒಳಗೆ ಬೀಳ್ತಿತ್ತು, ಆ ಥರ ಭಯಂಕರ ಗಾಳಿ. ಹಾಗೆ ಅದ್ರ ಜೊತೆಗೆ ಮಳೆನೂ ನೋಡಿ, ಮಳೆ ಬಂದು ನಮ್ಮ ಮನೆ ಒಳಗೆಲ್ಲ ನೀರು, ಅಟ್ಟದ ಮೇಲಿಂದ ಈ ಥರ ನೀರು ಸೋರ್ತಾ ಇದೆ. ರೂಮಲ್ಲೂ ಕಿಟಕಿ ಒಳಗೆ ಹಾಸ್ ಬಂದೆ, ಕರ್ಟನ್ ನೆಂದೋಗಿದ್ದಾವೆ, ಹಾಸಿಗೆ ನೆಂದೋಯ್ತೆ. ಅಯ್ಯೋ ದೇವ್ರಿ, ಸಖತ್ ಗಾಳಿ. ಇದು ಆ್ಯಕ್ಚುಲಿ ಸೋರಿರೋದಲ್ಲ, ಅಟ್ಟದ ಮೇಲೆ ಕದ ಇದೆ, ಆದರೆ ಇರ್ಸ್ಲೊಡೆದು ಆ ಕದಿನ ಸಂಧಿ ಹಾಸಿ ನೀರು ನುಗ್ಗಿರೋದು. ಅದು ಅಟ್ಟದ ಮೇಲಿಂದ ಇಳಿದು ಬಂದಿರೋದು. ನೋಡಿ, ಗಾಳಿಗಂತೂ ನೇತಾಕಿದ ಫೋಟೋ ಎಲ್ಲ ಬಿದ್ದೋಗಿದ್ದಾವೆ. ಈ ಫೋಟೋ ಎಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನ್ನ ಮದ್ವೆಗೆ ಫ್ರೆಂಡ್ಸ್ ಗಿಫ್ಟ್ ಹಾಕಿದ್ದು, ಬಟ್ ಗಾಳಿಗೆ ಬಿದ್ದು ಒಡೆದೋಗಿದೆ. ಸಖತ್ ಗಾಳಿ ಬಂತು. ಇಲ್ಲಿ ನೇತಾಕಿದ್ವಿ, ಎಷ್ಟು ತುಂಬ ಚೆನ್ನಾಗಿ ಕಾಣೋದು, ಬಟ್ ಬಿದ್ದು ಒಡೆದೋಯ್ತು. ಎಷ್ಟು ಸುಂದರವಾಗಿದೆ ಅಲ್ಲ.
ಎಷ್ಟು ಚೆನ್ನಾಗಿತ್ತು ಬಿದ್ದು.
3 ಗಂಟೆಗೆ ಶುರುವಾಗಿದ್ದ ಮಳೆ 5 ಗಂಟೆಗೆ ನಿಂತಿದೆ. ಈಗ ಮಳೆ ನಿಂತ ಹತ್ರ ಸ್ವಲ್ಪ ಗಿಡಗಳ ಹತ್ರ ಬಂದಿದ್ದೀವಿ ಅಪ್ಪಾಜಿ ನಾನು. ಇದು ನೋಡಿ ಸಪೋಟ ಗಿಡ, ಸಪೋಟ ಕಾಯಿ ಬಿಟ್ಟಿದೆ. ನಮ್ಮವ್ವ ಹಾಕಿರೋದು ಸಪೋಟ ಕಾಯಿ, ಹಾಗೆ ದಾಳಿಂಬೆ ಕಾಯಿ ಎಲ್ಲ ಬಿಟ್ಟಿದೆ. ಗಿಡಗಳು ಇದು ನೋಡಿ, ಸೀಬೆ ಗಿಡ ಎಷ್ಟು ಒಣಗೋಗಿದೆ. ಮರದ ತುಂಬ ಕಾಯಿ ಬಿಡುವಂಥದ್ದು, ನೀರಿಲ್ದಲೇ ಈ ಥರ ಫುಲ್ ಒಣಗೋಗಿದ್ದಾವೆ. ತುಂಬ ನೀರಿನ ಅವಶ್ಯಕತೆ ಇತ್ತು ಗಿಡಗಳಿಗೆ. ನೋಡಿ, ಇಲ್ಲೊಂದು ಸೀಬೆ ಗಿಡ ಇದೆ, ಅದು ಫುಲ್ ಒಣಗೋಗಿದೆ. ಇಲ್ಲೊಂದು ಪಪ್ಪಾಯ ಗಿಡ, ಅದಕ್ಕೆ ಅದಾಗೆ ಹುಟ್ಟಿತ್ತು, ನಾವು ಯಾರೂ ಹಾಕಿರಲಿಲ್ಲ. ಮಳೆ ನಿಂತ ಮೇಲೆ ನಮ್ಮ ನಾಯಿನೂ ಬಂದು ರೋಡಲ್ಲಿ ಕೂತಿದೆ.
ಕುಲ್ಡಾ ಬಾ, ಇದ ಬಾ ಇಲ್ಲಿ.
ಕುಲ್ಡ ಅಂತ ಯಾಕೆ ಕರಿತೀವಿ ಅಂತ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀನಿ.
ಬಾ.
ನೋಡಿ, ಇಷ್ಟು ಸಪೋಟ ಸಿಕ್ಕಿದೆ. ತುಂಬ ಅಂದರೆ ತುಂಬ ಸ್ವೀಟ್ ಇರುತ್ತೆ. ಈ ಅಂದರೆ ಸೈಜ್ ನೀರಿರಲಿಲ್ವಲ್ಲ, ಹಾಗಾಗಿ ಸೈಜ್ ಜಾಸ್ತಿ ದಪ್ಪ ಬಂದಿಲ್ಲ. ಚಿಕ್ಕ ಚಿಕ್ಕ ಕಾಯಿನೇ ಒಂಥರ ಹಣ್ಣಾಗೋ ಸ್ಟೇಜಲ್ಲಿತ್ತು. ಇನ್ನೂ ತುಂಬ ಸಿಗ್ತಿರ್ತವೆ. ತುಂಬ ದೊಡ್ಡ ಗಿಡ ಏನಲ್ಲ, ಮಾಮೂಲಿ ಮೀಡಿಯಮ್ಮಲ್ಲಿದೆ. ಇದು ಇವತ್ತಿನ ಬೆಳಗ್ಗಿನ ವಿಡಿಯೋ. ನೈಟ್ ಅಂತೂ ಸಖತ್ ಮಳೆ ಬಂತು, ಒಂಚೂರು ಗಾಳಿ ಇಲ್ಲ. ಮಿಡ್ ನೈಟ್ 3 ಗಂಟೆಗೆ ಶುರುವಾಗಿದ್ದ ಮಳೆ ಬೆಳಿಗ್ಗೆ 5 ಗಂಟೆವರೆಗೂ ಸಖತ್ ಮಳೆ ಬಂತು. ನಮಗೂ ಅಷ್ಟೇ 3 ಗಂಟೆಲಿ ಎಚ್ಚರ ಆಗಿದ್ದು, ಮತ್ತು 6 ಗಂಟೆವರೆಗೂ ನಿದ್ದೆನೇ ಬರಲಿಲ್ಲ. ಬರೀ ಮಳೆ ಸೌಂಡ್ ಕೇಳ್ಕೊಂಡು ಅಪ್ಪಾಜಿ ನಾನು ಮಾತಾಡ್ಕೊಂಡು ಕೂತಿದ್ವಿ. ಎಷ್ಟೋ ತಿಂಗಳಾದಮೇಲೆ ಈ ಥರ ಮಳೆ, ಈ ಥರ ನೀರನ್ನ ನೋಡ್ತಾ ಇದ್ದೀವಿ. ನೋಡಿ, ಹೊಲದಲ್ಲೆಲ್ಲ ನೀರು ಹಳ್ಳ ಹರಿದಿದೆ. ಅಷ್ಟು ಸಖತ್ ಜೋರಾಗಿ ಮಳೆ ಬಂತು. ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. Thank you.